ಜೈ ಶ್ರೀರಾಮ್. ಸಾಯಂಕಾಲ ಸೂರ್ಯನ ಕಿರಣಗಳು ಶ್ರೀ ಆಂಜನೇಯ ಸ್ವಾಮಿಯ ಮೇಲೆ ಬೀಳ್ತಿರುವಂಥ ದೃಶ್ಯ. ಆಂಜನೇಯ ಸ್ವಾಮಿ ಮೇಲೆ ಸೂರ್ಯನ ಕಿರಣಗಳು ಬೀಳ್ತಾ ಇರೋಂಥ ದೃಶ್ಯ. ಸುಮಾರು 5:30 ಟೈಮ್. ಸ್ವಾಮಿ ಮೇಲೆ ಸೂರ್ಯನಾರಾಯಣ ಸ್ವಾಮಿಯವರ ಕಿರಣಗಳು ಬೀಳ್ತಾ ಇರುವಂಥ ದೃಶ್ಯ. ಎಲ್ಲರಿಗೂ ಶುಭವಾಗಲಿ. ಜೈ ಶ್ರೀರಾಮಚಂದ್ರ. ಮಾರುತಿ, ಹನುಮ, ಜಯ ಜೈ ವೀರಾಂಜನೇಯ. ಹನುಮ, ಭಗವಂತ, ಮಾರುತಿ, ಎಲ್ಲ ನಿನ್ನ ಪಾದವೇ ಗತಿ ತಂದೆ. ನಮಾಮಿ ದೂತಂ ರಾಮಸ್ಯಂ ಸುಖದಂಚ ಸುಮಮನೋಹರಂ ಪಿಂಗಳಾಕ್ಷಂ ಮಹಾವೀರಂ ಸರ್ವಶೋಕನಿವಾರಣಂ ನಾನಾವಿಷ್ಟಪ್ರದಾಯಕಂ ದೇವಂ ಸರ್ವಮಂಗಳಕಾರಕಂ. ಮಾರುತಿ, ಹನುಮ.